ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಎರಡು ದಿನ, ಅಂದರೆ ಭಾನುವಾರ ವ್ಲಾಗು ಇದು. ಭಾನುವಾರ ಸಂಜೆ ನನ್ನ ಮಗ ಬೆಳಗ್ಗೆ ಪಿ ಜಿಗೆ ಹೊರಟಿದ್ದಾನೆ. ಇನ್ನೇನು ಒಂದು ಸೆ ಒನ್ ಇಯರ್ ಆಯಿತು ರಜಾ ಮುಗಿದು ಸೆಕೆಂಡ್ ಇಯರು ಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೋಸ್ಕರ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇತ್ತಲ್ಲ, ಅಂದರೆ ಶೂ, ಐರನ್ ಬಾಕ್ಸು, ಅವನಿಗೆ ಬೇಕಾಗಿದ್ದ ವಸ್ತುಗಳನ್ನೆಲ್ಲ ಎಲ್ಲದನ್ನು ಕೂಡ ತೊಗೊಂಬಂದಿರಲಿಲ್ಲ, ಅಲ್ಲೇ ಪಿ ಜಿಲೇ ಬಿಟ್ಟು ಬಂದಿದ್ದ. ಇನ್ನು ಇಲ್ಲಿಂದ ಅಂದರೆ ಹೋಗಬೇಕಾದ್ರೆ ಏನಾದರೂ ಹೊಸ್ದಾಗಿ ತಗೊಂಡೋಗೋದಿರುತ್ತಲ್ಲ, ಅದನ್ನೆಲ್ಲ ಪ್ಯಾಕ್ ಮಾಡ್ತಾಯಿದ್ರು ನಮ್ಮ ಮನೆಯವರು ಮತ್ತು ಹಾಗೆ ನನ್ನ ಮಗ ಇಬ್ಬರು ಸೇರಿ. ಅವನು ಶೂ ತೊಗೊಂಡಿದ್ದ. ಶೂ ಬಾಕ್ಸ್ ಬೇಡ, ಬರೀ ಶೂ ಕವರ್ಗೆ ಹಾಕಿಡು ಅಂತ ಹೇಳ್ತಾಯಿದ್ರು, ಜಾಗ ಜಾಸ್ತಿ ಬೇಕಾಗುತ್ತೆ ಅಂತ. ಆದರೆ ಅವನಿಗೊಂದೇನೋ ಶೂ ಹಾಳಾಗುತ್ತೆ ಆ ಥರ ಬಾಕ್ಸೇ ಬೇಕು ಅಂತ ಹೇಳಿ ಬಾಕ್ಸ್ನ ಇಟ್ಕೊತಿದ್ದ. ಇನ್ನೊಂದು ಕಡೆ ನಾನು ನಾನು ಕೂಡ Bangalore ಇಗೆ ಹೋಗಬೇಕು. ಕಾರಣ ನಾಲ್ಕು ನಾಲ್ಕು ಪ್ರಾಜೆಕ್ಟ್ ಅಂದರೆ ಕೆಲಸಗಳಿದೆ. ಪ್ರಾಜೆಕ್ಟ್ ಅಂತ ಅನ್ನೋಂಗಿಲ್ಲ, ಅದು ಕೆಲಸ. ಏನು ಅಂತ ಅಂದರೆ ನಮ್ಮ ನಾದಿನಿಗೊಬ್ಬರಿಗೆ ಬಾಗ್ನ ಕೊಡಬೇಕಿತ್ತು. ನಾದಿನಿ ಅಂತ ಅಂದರೆ ನಮ್ಮ ಅತ್ತೆಯ ತಂಗಿ ಮಗಳು. ಅಂದರೆ ಅವಳು ಹುಟ್ಟಬೇಕಾದ್ರೇ ಅವ್ರ ಅಮ್ಮ ತೀರೋಗಿದ್ರು. ಅವಳು ಚಿಕ್ಕ ಹುಡುಗಿಯಿಂದ ಇಲ್ಲೇ ಇದ್ಲಲ್ಲ, ನಮ್ಮ ನಾದಿನಿ ಥರನೇ ಅವಳು ಕೂಡ. ಅದಕ್ಕೋಸ್ಕರ ನಾವು ಕೂಡ ಬಾಗ್ನ ಕೊಡ್ತೀವಿ ಅದಕ್ಕೆ. ಮತ್ತು ನನ್ನ ಮಗನಿಗೆ ಹಬ್ಬಕ್ಕೆ ಮಾಡಿರ್ತಕ್ಕಂಥ ಐಟಮ್ಗಳನ್ನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಹಾಗೆ ಹಣ್ಣುಗಳು ಎಲ್ಲ, ಕಾಯಿ ಒಬ್ಬಟ್ಟು ಮಾಡಿದ್ನಲ್ಲ, ಕಾಯಿ ಒಬ್ಬಟ್ಟು ಕೂಡ ಅವನಿಗೆ ಕೊಟ್ಟು ಕಳ್ಸೋಣ, ಸ್ವಲ್ಪ ಸ್ವೀಟ್ಸ್ ಅಂದರೆ ಇಷ್ಟ, ಅದಕ್ಕೋಸ್ಕರ. ಮತ್ತು ನಮ್ಮ ನಾದಿನಿ ಮನೆಗೆ ಮಾವಿನಕಾಯಿ ಅಂದರೆ ಉಪ್ಪಿನಕಾಯಿ ಹಾಕೋದಕ್ಕೆ, ಹಳ್ಳಿಗಳ ಕಡೆಯಿಂದ ಟೌನಲ್ಲಿರೋರಿಗೆ ಈ ಥರದ್ದೆಲ್ಲ ಸಿಗೋಲ್ವಲ್ಲ. ನಾನು ಯಾವಾಗಲಾದರೂ ಹೋಗ್ತಾ ಇದ್ದಾಗ ಇದ್ದರೆ ಅಡಿಕೆ ಅಂದರೆ ಅಡಿಕೆ ಬೆಳಿತೀವಲ್ಲ, ವಿಳೆ ಅಡಿಕೆಲ್ಲೇ ಹಾಕ್ಕೊಳೋದಕ್ಕೆ ಅಂತೇಳಿ ಅಡಿಕೆ ಈ ರೀತಿಯಾಗಿ ಎಲ್ಲದನ್ನು ಪ್ಯಾಕ್ ಮಾಡೋಣ. ಅಂದರೆ ಬೆಳಗ್ಗೆ ಐದೂವರೆಗೆ ಬಸ್ ಬರುತ್ತಲ್ಲ, ಅದಕ್ಕೆ ಹೋದ್ರೇ ಬೇಗ ಹೋಗೋಕ್ಕಾಗೋದು ಅಂತ ಹೇಳಿ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಮತ್ತು ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಯಾವ ದೇವಸ್ಥಾನ ಅಂತಂದರೆ ನಮ್ಮ ಮನೆದೇವರು, ಅಂದರೆ ಒಂದು ಮನೆದೇವರು ಲಿಂಗಪ್ಪ ಸ್ವಾಮಿ, ಅದು ಇಲ್ಲೇ ಇದೆ. ಇನ್ನೊಂದು ಮನೆದೇವರು ಇದೆ ಗುರುವಾರ, ಸೋಮವಾರ ಗುರುವಾರ ಎರಡು ಮಾಡ್ತೀವಿ. ಸೋಮವಾರ ಲಿಂಗಪ್ಪ ಸ್ವಾಮಿ, ಗುರುವಾರ ಮರಿಸ್ವಾಮಿ. ಅದು ಇರೋದು Bangalore ಲ್ಲಿ. Bangalore ಲ್ಲಿ ಯಾವ ಏರಿಯಾ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ, ಕಲಾಸಿಪಾಳ್ಯದಲ್ಲಿದೆ ನಮ್ಮ ಮನೆದೇವರು. ಹೌದು, ಅದು ಮರಿಸ್ವಾಮಿ ಮಠ ಅಂತ. ಅದಕ್ಕೂ ಕೂಡ ಹೋಗಬೇಕಿತ್ತು. ಎರಡು ಅಲ್ಲೇ ಆಲ್ರೆಡಿ ವರ್ಷ ತುಂಬಿದೆ, ವರ್ಷ ವರ್ಷ ಹೋಗ್ತಾ ಇರ್ತೀವಿ. ಈ ಸರಿ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಹೋಗ್ಬಿಡೋಣ, ಅದು ಈ ಕೆಲಸ ಮುಗ್ದೋಗ್ಬಿಡುತ್ತೆ ಅಂತ ಹೇಳಿ. ಮತ್ತು ಮಳೆ ಬರ್ತಾ ಇದೆ, ಮೇಯ್ನ್ ರೀಸನ್ನು ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ Bangalore ಲ್ಲಿ ಎಲ್ಲ ರಿಲೇಷನ್ ಮನೆಗೂ ಕೂಡ ನಮ್ಮ ಮನೆಯವರು ಒಂದೆರಡು ಮನೆಗೆಲ್ಲ ಹೋಗಿಲ್ಲ, ಗೃಹ ಪ್ರವೇಶ ಆಯಿತು, ಅದಕ್ಕೆಲ್ಲ ನಾನೇ ಹೋಗಿದ್ದೆ, ಅವ್ರು ಹೋಗಿರಲಿಲ್ಲ, ಬಂದಿಲ್ಲ ಅಂತ ಅವ್ರ ಆಂಟಿ ಮಕ್ಕಳು, ಅವ್ರ ದೊಡ್ಡಮ್ಮನ ಮಗಳು ಎಲ್ಲ ಕರೀತಾಯಿದ್ರು.
ಮಳೆ ಕೂಡ ಬರ್ತಾ ಇರೋದ್ರಿಂದ ಸ್ವಲ್ಪ ಕೆಲಸ ಎಲ್ಲ ಕಡಿಮೆ ಇರುತ್ತೆ, ತೋಟಕ್ಕೆಲ್ಲ ಹೋಗೋ ಹಾಗಿಲ್ಲ, ಇನ್ನು ಅಡಿಕೆ ಕುಯ್ಲು ಶುರುವಾದರೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಗಂಗಾ ಅವ್ರ ಮನೆಯೂ ಕೂಡ ನೋಡಿರಲಿಲ್ಲ, ಅದಕ್ಕೂ ಹೋಗಿ ಬರೋಣ ಅಂತ ಹೇಳಿ ಎಲ್ಲ ರಿಲೇಷನ್ ಮನೆಗಳನ್ನೂ ಸುತ್ತಾಡಿಕೊಂಡು ಹಾಗೆ ದೇವಸ್ಥಾನ ಬಾಗ್ನ ಕೊಡೋದು ಎಲ್ಲ ಕೆಲಸ ಆಗುತ್ತೆ ಅಂತ ಹೊರಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗೋದ್ರಿಂದ ದೇವರಿಗೆ ಫಲಹಾರ ಮಾಡ್ಕೊಂಡು ಹೋಗೋಣ ಅಂತೇಳಿ ಪಂಚಫಲಹಾರ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಪಂಚಫಲಹಾರ ರೆಡಿ ಮಾಡಿ ಹಣ್ಣು ಕಾಯಿ ಹಾಗೆ ಎಲ್ಲ ಐಟಮ್ಗಳನ್ನೂ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಇವಾಗಲೇ ಎಲ್ಲ ಕೆಲಸ ಮುಗಿಸಿ ಪ್ಯಾಕಿಂಗ್ ಮುಗಿಸಿ ಇಟ್ಟರೆ ಬೆಳಗ್ಗೆ ಎದ್ದು ಗುರುವಾರ ಇರೋದ್ರಿ ಅಂದರೆ ಸೋಮವಾರ ಅಲ್ವಾ, ಬೆಳಗ್ಗೆ ಸೋಮವಾರ ವಾರ ಕೂಡ ಮಾಡಬೇಕು. ನನ್ನ ಮಗನೂ ಕೂಡ ಹೊರಡ್ತಾನೆ, ಅದರಿಂದ ಲೇಟ್ ಆಗುತ್ತೆ ಅಂತ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಇನ್ನೂ ಊಟ ಕೂಡ ಆಗಿರಲಿಲ್ಲ. ಊಟ ಸಾಂಬಾರು ಎಲ್ಲ ಮಾಡಿದ್ರೆ ಬೆಳಗ್ಗೆ ಎಲ್ಲ ಖಾಲಿ ಆಗೋದಿಲ್ಲ ಅಂತೇಳಿ ಚಪಾತಿ ಮಾಡೋಣ, ರಸಾಯನ ಮಾಡಿ ಬಾಳೆಹಣ್ಣೆಲ್ಲ ಇತ್ತಲ್ಲ ಅಂತ ಹೇಳಿ ಚಪಾತಿ ರೆಡಿ ಮಾಡೋಣ ಅಂತೇಳಿ ಬ್ಯಾಗ್ನೆಲ್ಲ ತುಂಬ್ತಾ ಇದ್ದೀವಿ. ಬ್ಯಾಗೆಲ್ಲ ತುಂಬಿ ಅಂದರೆ ಪ್ಯಾಕ್ ಮಾಡಿ ಎತ್ತಿಟ್ಟು ಈಗ ಅಡುಗೆ ಕಡೆ ಹೋಗೋಣ ಅಂತೇಳಿ. ಕೆಲಸನೇ ಮುಗಿಯೋದಿಲ್ಲ, ಓಡಾಟ. ಶುಕ್ರವಾರ ಇನ್ನೂ ಹಬ್ಬ ಮುಗ್ದು ಹಿಂದೆ ಬೆಳಗ್ಗೆನೇ ನನ್ನ ನಾದಿನಿ ಮನೆದೇವ್ರಿಗೆ ಹೋಗಿ ಬಂದ್ವಿ. ಇವತ್ತಲ್ಲೇ ಆಲ್ರೆಡಿ Bangalore ಕಡೆ ಹೊರಡ್ತಾ ಇದ್ದೀವಿ. ಇನ್ನು ಬರೋದು ಎಷ್ಟು ದಿನ, ಒಂದು ಮೂರು ದಿನ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಎಷ್ಟು ದಿನ ಆಗುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಮಗ ಎಲ್ಪ್ ಮಾಡೋದಕ್ಕೆ ಅಂತ ಬಂದ. ಮಕ್ಕಳು ಎಷ್ಟೇ ದೊಡ್ಡವಾದರೂ ಕೂಡ ಈ ರೀತಿಯಾಗಿ ರಜದಲ್ಲಿ ನಾನಂತೂ ಅವನ್ನ ಮೊದಲೆಲ್ಲ ಹಾಸ್ಟ್ಲಿಗೆ ಬಿಡಬೇಕಾದ್ರೆ ತುಂಬ ಅತ್ತಿದ್ದೀನಿ. ಯಾಕಂತಂದರೆ ಒಂದು ಊಟ ಮಾಡಬೇಕಾದ್ರೆ, ಒಂದು ಏನಾದರೂ ತಿನ್ನಬೇಕಾದ್ರೆಲ್ಲ ಅವ್ರ ನೆನಪು ಬರ್ತಿರುತ್ತೆ, ಅಯ್ಯೋ ತಿನ್ನೋನು ಅಂತ. ಈಗ ಅದೇ ಥರ ಈಗ ಎರಡು ತಿಂಗಳಿಂದ ಮನೇಲಿದ್ದ, ಊಟ ಎಲ್ಲ ಅವನಿಗೆ ಬೇಕಾಗಿದ್ದೆಲ್ಲ ತಿಂತಾ ಇದ್ದ. ಈಗ ಮತ್ತೆ ಹಾಸ್ಟ್ಲು ಅಂದರೆ ಪಿ ಜಿಗೆ ಹೋಗೋದ್ರಿಂದ ಅಲ್ಲಿ ಊಟ ಬೇರೆ ಚೆನ್ನಾಗಿರೋದಿಲ್ಲ ಅಂತ ಅಂತಾನೆ. ಏನು ಮಕ್ಕಳನ್ನ ಕಳಿಸ್ಬೇಕಾದ್ರೆ ಏನೇ ಆಗಲಿ ಸ್ವಲ್ಪ ಬೇಜಾರು ಆಗೇ ಆಗುತ್ತೆ. ನನಗಂತೂ ತುಂಬ ಬೇಜಾರಾಗುತ್ತೆ. ಮಕ್ಳುಗಳು ದೊಡ್ಡವರಾದಮೇಲೆ ಯಾವ ಥರ ಇರ್ತಾರೋ, ನಾವಂತೂ ಇವಾಗ ಚೆನ್ನಾಗಿ ನಮ್ಮ ಮಕ್ಕಳು ಅಂತ ಸಾಕ್ತಾ ಇರ್ತೀವಿ. ಯಾರ ಮಕ್ಕಳಾದರೂ ಆಯಿತು, ತಂದೆ ತಾಯಿಗಳಿಗೆ ಪ್ರೀತಿ ಮತ್ತು ಗೌರವ ಕೊಟ್ಟರೆ, ಒಂದು ಸ್ವಲ್ಪ ವಿದ್ಯೆ ಕಡಿಮೆ ಇದ್ದರೂ ಪರವಾಗಿಲ್ಲ, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ನನ್ನ ಮಗನೂ ಕೂಡ ಹೆಲ್ಪ್ ಮಾಡೋದಕ್ಕೆ ಬಂದ ಚಪಾತಿ ಬೇಯಿಸೋದಕ್ಕೆ ಅಂತೇಳಿ. ನೋಡಿ ಯಾಕೋ ಹತ್ತುತ್ತಾ ಇಲ್ಲ ಸ್ಟವ್ ಬೇರೆ, ಅದಕ್ಕೆ ನೋಡ್ತಾ ಇದ್ದ. ನಾನು ಚಪಾತಿ ಅರಿತಾ ಇದ್ದೀನಿ, ಅವನು ಬೇಯಿಸ್ತಾನೆ. ಇಷ್ಟಕ್ಕೆ ರಾತ್ರಿ ವ್ಲಾಗ್ನ ಮುಗಿಸ್ತೀವಿ. ಯಾವುದೇ ವಿಡಿಯೋನ ನಾವು ತಿಂದುಬಿಟ್ಟು ಮಲಗಿದ್ವಿ. ಬೆಳಗ್ಗೆ ಐದೂವರೆಗೆ ಮನೆ ಹತ್ರದಿಂದ ಬಸ್ಸಿಗೆ ಟೈಮ್ ಆಗೇ ಹೋಯ್ತು ಹೊರಡೋದು. ಅದಕ್ಕೋಸ್ಕರ ನಾನು ಯಾವುದೇ ವಿಡಿಯೋನೂ ಕೂಡ ಮನೆ ಹತ್ರ ಕ್ಯಾಪ್ಚರ್ ಮಾಡಿಕೊಳ್ಳಿಲ್ಲ. ನೋಡಿ ಕತ್ತಲೆ ಇತ್ತು ಬಸ್ ಸ್ಟ್ಯಾಂಡಲ್ಲಿ. ಐದು ಗಂಟೆಗೆ ಹೋಗಿ ಬಸ್ ಸ್ಟ್ಯಾಂಡಿಗೆ ನಿಂತ್ಕೊಂಡ್ವಿ. ದುರಾದೃಷ್ಟನೋ ಏನೋ ಅವತ್ತು ಬಸ್ಸೇ ಬರಲಿಲ್ಲ.
ಆರು ಆರು ಕಾಲ್ವರೆಗೂ ಕಾದ್ವಿ, ಬರಲಿಲ್ಲ. ಆಮೇಲೆ ಇನ್ನು ಮನೆ ಹತ್ರ ಹೋಗಿ ನಾವು ಟ್ರೈನ್ ದೇವಸ್ಥಾನಕ್ಕೆಲ್ಲ ಹೋಗೋಕೆ ಟೈಮ್ ಆಗುತ್ತೆ, ಇನ್ನು ಎಂಟು ಗಂಟೆ ಬಸ್ಸು ಅಂತ ಕೂತ್ರೆ ಅಂತೇಳಿ ಗಾಡಿ ತೊಗೊಂಡು ಬಂದು ಆ ರೈಲ್ವೆ ಸ್ಟೇಷನ್ ಹತ್ರ ಒಬ್ಬರು ರಿಲೇಷನ್ ಮನೆ ಇದೆ, ಅವ್ರ ಮನೆ ಹತ್ರ ಹಾಕಿ ಟ್ರೈನಿಗೆ ಬಂದ್ವಿ. ಹೆಂಗೋ ನಮ್ಮ ಅದೃಷ್ಟ, ನಾವು ಬರೋದ್ರೊಳಗಡೆ ಕರೆಕ್ಟ್ ಟೈಮ್ಗೆ ಟ್ರೈನ್ ಬಂತು. ಗಾಡಿ ಅಲ್ಲಿ ಹಾಕಿದೆ, ಟ್ರೈನಿಗೆ ಬಂದ್ವಿ. ಒಂಬತ್ತು ಗಂಟೆಗೆಲ್ಲ ನಾವು ಮೆಟ್ರೋ ಸ್ಟೇಷನಾಗಿದ್ವಿ. ಅಪ್ಪ, ಅವತ್ತಂತೂ ಮೆಟ್ರೋ ಸ್ಟೇಷನ್ ಯಾಕೆ ಅಷ್ಟು ರಶ್ ಇತ್ತು ಅಂತ ಗೊತ್ತಿಲ್ಲ. ಹಬ್ಬಗಳಿಗೆ ಹೋಗಿರೋರೆಲ್ಲ ಬಂದಿದ್ರು ಅಂತಲ್ಲ, ಇಲ್ಲ ಆಫೀಸ್ ಅವರು ಅಂತಲೋ ಏನೋ. ನಿಜವಾಗ್ಲೂ ನಾನು ಮೆಟ್ರೋ ಸ್ಟೇಷನಲ್ಲಿ ಮೆಟ್ರೋದಲ್ಲಿ ಫಸ್ಟ್ ಟೈಮ್ ಇಷ್ಟು ರಶ್ಶಲ್ಲಿ ಹೋಗಿದ್ದು. ಅದು ಬಾಗ್ಲನ್ನ ನಾವೇ ನೂಕಿ ಜನಗಳನ್ನ ಬಾಗ್ಲು ಹಾಕ್ಕೊಳೋದು, ಅಷ್ಟರ ಮಟ್ಟಿಗೆ ಮೆಟ್ರೋ ರಶ್ ಇತ್ತು ಹೇಳಬೇಕು ಅಂತ ಅಂದರೆ. ಒಟ್ಟಿನ ಅಂತೂ ಇಂತೂ ಮೆಟ್ರೋ ಸ್ಟೇಷನ್ನಿನ ಮೆಟ್ರೋದಿಂದ ಇಳಿದು ನಾವು ಬಂದು ತಲುಪಿದ್ದು ಮರಸ್ವಾಮಿ ಮಠ, ಕಲಾಸಿಪಾಳ್ಯದಲ್ಲಿರೋದು. ಮೆಟ್ರೋ ಸ್ಟೇಷನಿಂದ ನಾವು ನಡ್ಕೊಂಡೇ ಬಂದ್ವಿ ದೇವಸ್ಥಾನದವರೆಗೂ. ನಾವು ಬರೋದ್ರೊಳಗಡೆ ಅಭಿಷೇಕ ಎಲ್ಲ ಮುಗ್ದಿತ್ತು. ಇನ್ನು ಮಂಗಳಾರತಿ ಮಾಡೋದಕ್ಕೆ ಅಂದರೆ ಪ್ರತಿ ಸೋಮವಾರ ಅಭಿಷೇಕ ಇರುತ್ತೆ. ಅಭಿಷೇಕ ಮುಗಿಸಿ ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಅಂದರೆ ಇವರು ಐನವರು ಮನೆ ಅಲ್ಲೇ ದೇವಸ್ಥಾನದೊಳಗಡೆ ಒಂದು ವಠಾರ ಥರನೇ ಇದೆ ಜಾಗ, ಅಲ್ಲಿನೇ ಇದ್ದಾರೆ ಐನಾರುಗಳು. ಅಂದರೆ ಇಷ್ಟು ದಿವಸಕ್ಕೆ ಒಬ್ರದ್ದು ಅಂತ ಬರುತ್ತೆ ಅಂತ ಅನಿಸುತ್ತೆ ಮೇ ಬಿ ಪೂಜೆ. ನಾವೇನು ಯಾರನ್ನೂ ಐನವ್ರು ಕರೆಯೋಂಗಿಲ್ಲ, ಅವ್ರು ಅಲ್ಲೇ ಇರೋದ್ರಿಂದ ನಾವು ಯಾವ ಟೈಮಲ್ಲಿ ಹೋದರೂ ಕೂಡ ಪೂಜೆ ಮಾಡಿಕೊಡ್ತಾರೆ. ನಾವು ಕೂಡ ಅಲ್ಲಿ ಮಂಗಳಾರತಿ ಪೂಜೆ ಎಲ್ಲ ಮಾಡಿಸಿ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಗಂಗಾ ಮತ್ತು ಜೀವನ್ ಕೂಡ ಬಂದಿದ್ದರು ಬೆಂಗಳೂರಿಂದಲೇ. ಅವರು ಸೀದಾ ದೇವಸ್ಥಾನದ ಹತ್ರ ಬಂದರು. ಅವ್ರ ಜೊತೆಲೇ ನಾವು ಗಂಗವ್ರ ಮನೆಗೆ ಬಂದು, ಇದು ಗಂಗಾ ಇರ್ತಕ್ಕಂಥ ಫ್ಲ್ಯಾಟ್, ಅಂದರೆ ಅಪಾರ್ಟ್ಮೆಂಟಲ್ಲಿ ಅವರಿರೋದು. ನಾವು ಬಂದ್ವಿ. ತುಂಬ ದೊಡ್ಡ ಮನೆ, ನಾನು ಫಸ್ಟ್ ಟೈಮ್ ಬಂದಿರೋದು. ಮನೆ ನೋಡ್ತಾ ಇದ್ದೆ. ಚಿಕ್ಕ ಮನೆ ಏನಲ್ಲ, ದೊಡ್ಡ ಮನೆಯೇ, ಡಬಲ್ ಬೆಡ್ರೂಮು. ಮನು ಕೂಡ ಗಂಗಾ ಜೊತೆಲೇ ಇರೋದು. ಗಂಗಾ ನಮಗೆ ತಿಂಡಿ ಎಲ್ಲ ಮಾಡಿಕೊಟ್ಲು. ತಿಂಡಿ ಅರ್ಜೆಂಟಲ್ಲಿ ಹನ್ನೆರಡೂವರೆ ಆಗಿತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋದ್ರೊಳಗಡೆ. ತಿಂಡಿ ಕೂಡ ಇನ್ನೂ ತಿಂದಿರಲಿಲ್ಲ, ಅದರಿಂದ ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ತಿಂದ್ವಿ. ಇದು ಮಧ್ಯಾಹ್ನ ಊಟಕ್ಕೆ ಗಂಗಾ ಫ್ರೈಡ್ ರೈಸ್ ರೆಡಿ ಮಾಡ್ತಾಯಿದ್ಲು. ಯಾಕಂತಂದರೆ ನಮ್ಮನೆಯವರು ಅವರು ಅವಳನ್ನ ಊರಲ್ಲಿದ್ದಾಗ ಏನು ಮಾಡೋಕ್ಕೆ ಬರಲ್ಲ, ಹೆಂಗೆ ಮಾಡ್ತೀಯಾ ಏನು ಮಾಡ್ತೀಯಾ ಅಂತ ಸ್ವಲ್ಪ ತಮಾಷೆ ಮಾಡ್ತಾಯಿರೋರು. ಅದಕ್ಕೋಸ್ಕರ ಪಾಪ ನಿಂಗೆ ಏನು ಮಾಡಿಕೊಡ್ಬೇಕು ಅಂತ ಕೇಳಿ ಅವಳು ಫ್ರೈಡ್ ರೈಸ್ ಮಾಡ್ತೀನಿ. ವರ್ಕು ಕೂಡ ಇತ್ತು ಅವಳಿಗೆ, ವರ್ಕ್ ಫ್ರಮ್ ಹೋಮ್ ಇತ್ತು ಇವತ್ತು. ನಾನು ಎಲ್ಲ ಕಡೆ ಮನೆ ನೋಡ್ತಾ ಇದ್ದೆ, ವಾಷಿಂಗ್ ಮಿಷಿನ್ ಇಟ್ಕೊಳೋಕ್ಕೆ ಎಲ್ಲ ಜಾಗ ತುಂಬ ಫ್ರೀಯಾಗೇ ಇತ್ತು. ಅಡುಗೆ ಮನೆಯೂ ಕೂಡ ಅಷ್ಟೇ. ನಿಮಗೆ ಯಾರಿಗಾದ್ರೂ ಹೋಮ್ ಟೂರ್ ನೋಡಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಹೋಮ್ ಟೂರ್ ವೀಡಿಯೋನೂ ಕೂಡ ಶೇರ್ ಮಾಡ್ತೀನಿ.
ಮಧ್ಯಾಹ್ನ ಊಟ ಮುಗಿಸಿದ್ವಿ ಫ್ರೈಡ್ ರೈಸ. ಸಂಜೆ ಐದು ಐದೂವರೆ ಆರು ಗಂಟೆ ಟೈಮ್ ಟೈಮ್ಗೆ ಮುಸ್ಕಿನ ಜೋಳನ ಬೇಯಿಸಿದ್ಲು. ಎಲ್ಲರೂ ಕೂತ್ಕೊಂಡು ಮುಸ್ಕಿನ ಜೋಳನ ತಿಂತಾಯಿದ್ವಿ. ಆಚೆ ವ್ಯೂ ನೋಡೋಣ ಅಂತೇಳಿ ನಾನು ಬಾಲ್ಕನಿಗೆ ಹೋದೆ. ನಮ್ಮ ಮನೆಗಳಲ್ಲೆಲ್ಲ ಆಚೆ ಹೋದರೆ ಗಿಡ ಮರ ಗ್ರೀನ್ ಕಾಣಿಸಿದ್ರೆ ನೋಡಿ ಇಲ್ಲಿ ಟೌನಲ್ಲಿ ಎಲ್ಲ ಮನೆಗಳು ಅಪಾರ್ಟ್ಮೆಂಟ್ಗಳು ಕಾಣಿಸುತ್ತೆ. ಗಾಳಿ ಬರೋದಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ ಜಾಗ. ಮಾತಾಡ್ತಾ ಮಾತಾಡ್ತಾ ಕೂತ್ಕೊಂಡ್ವಿ. ಎಂಟೂವರೆ ಆಯಿತು, ಒಂಬತ್ತು ಗಂಟೆ ಆಯಿತು. ಮನು ಏಳುವರೆಗೆ ಬಂದ. ಮನು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಡುಗೆ ಮಾಡೋದಕ್ಕೆ ಏನು ಅಂತ ಯೋಚನೆ ಮಾಡೋದ್ರೊಳಗಡೆ ಇಲ್ಲೇ ಹತ್ರದಲ್ಲಿ ಮುಳುಬಾಗಿಲು ದೋಸೆ ಓ ಕಾರ್ನರ್ ಅಂತ ಇದೆ, ತುಂಬ ಚೆನ್ನಾಗಿರುತ್ತೆ ದೋಸೆ. ಅಲ್ಲಿಗೆ ಹೋಗೋಣ ಬನ್ನಿ, ಇನ್ನೇನು ಮನೆ ಊಟ ತಿನ್ನೋದಿದ್ದಿದ್ದೆ ಅಂತ ಹೇಳಿ ಜೀವನ್ ಮತ್ತು ಗಂಗಾ, ಮನು, ನಾನು, ಗೀತಾ ಎಲ್ಲರೂ ಕೂಡ ಮುಳುಬಾಗಿಲು ದೋಸೆ ಕಾರ್ನರ್. ಇದು ಏರಿಯಾ ಯಾವುದು ಅಂತ ನಂಗೆ ಸರಿಗೆ ಗೊತ್ತಿಲ್ಲ, ಮರ್ತೋಯ್ತು. ಅವ್ರ ಮನೆಯಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿತ್ತು ಅನಿಸುತ್ತೆ, ಒಂದೆರಡು ಕಿಲೋಮೀಟ್ರ್ ದೂರದಲ್ಲಿತ್ತು. ಸಂಜೆ ಆಗಿರೋದ್ರಿಂದ ಅಷ್ಟು ಗೊತ್ತಾಗಲಿಲ್ಲ. ನಾವು ನಿಜ ಹತ್ತುವರೆ ಹತ್ತು ಮುಕ್ಕಾಲು ಅನಿಸುತ್ತೆ ನಾವು ಈ ಜಾಗಕ್ಕೆ ಬಂದಾಗ. ಆವಾಗಲೇ ಅಂತೆ ಇಲ್ಲಿ ಊಟ ಸ್ಟಾರ್ಟ್ ಆಗೋದು, ಅಂದರೆ ರಾತ್ರಿ ಊಟ, ಮೇಲ್ಕೋಟೆ ಪುಳಿಯೋಗರೆ ಈ ಥರದ್ದೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಎಷ್ಟು ರಶ್ ಇತ್ತು ಅಂತೇಳಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆದರೂ ಕೂಡ ಅಷ್ಟು ಜನಗಳು ಬರ್ತಾಯಿದ್ರು. ನಾವು ಕೂಡ ಪುಳಿಯೋಗರೆ ಮತ್ತು ದೋಸೆ, ಇಡ್ಲಿ ಇಷ್ಟನ್ನು ಕೂಡ ಎಲ್ಲದನ್ನು ಟೇಸ್ಟ್ ಮಾಡೋಣ ಅಂತೇಳಿ ಎಲ್ಲದನ್ನು ಕೂಡ ತೊಗೊಂಡ್ವಿ. ನನಗೆ ಸ್ವಲ್ಪ ಆಚೆ ಊಟ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಲೇ ಇರ್ತೀನಿ ಎಲ್ಲ ವಿಡಿಯೋಗಳಲ್ಲೂ ಕೂಡ. ಆದರೂ ಕೂಡ ಪುಳಿಯೋಗರೆ ಇಷ್ಟ ಆಯಿತು. ಇಲ್ಲಿ ದೇವಸ್ಥಾನಗಳಲ್ಲಿ ಕೊಡ್ತಾರಲ್ಲ ಪುಳಿಯೋಗರೆ, ಆ ಟೇಸ್ಟೇ ಇತ್ತು. ಪುಳಿಯೋಗರೆ ಮತ್ತು ದೋಸೆ ಎಲ್ಲದೂ ಕೂಡ ಚೆನ್ನಾಗಿತ್ತು. ಅಲ್ಲಿ ಊಟ ಮುಗಿಸ್ಕೊಂಡು ಇವತ್ತು ಗಂಗವ್ರ ಮನೆ ಊಟ ನಮಗೆ ಟ್ರೀಟು ತುಂಬ ಚೆನ್ನಾಗಿತ್ತು. ಗಂಗಂಗೆ ಟೈಮ್ ಇಲ್ದಿದ್ರೂ ಕೂಡ, ಅಂದರೆ ಅವರಿಬ್ಬರು ಕೆಲಸ ಮಾಡ್ತಿದ್ರು ಕೂಡ ನಮಗೋಸ್ಕರ ಟೈಮ್ ಮಾಡಿಕೊಂಡು ಫ್ರೀ ಮಾಡಿಕೊಂಡು ಇಲ್ಲಿ ಕರ್ಕೊಂಬಂದು ರಾತ್ರಿ ಊಟನೂ ಕೂಡ ಮುಗಿಸಿದ್ವಿ. ಗಂಗವ್ರ ಮನೆಗೆ ಹೋಗಿದ್ದಂತೂ ತುಂಬ ಖುಷಿಯಾಯಿತು. ಇನ್ನು ನಾಳೆ ನಾಡಿದ್ದು ಎಲ್ಲ ಇನ್ನೂ ಸ್ವಲ್ಪ ನೆಂಟರ ಮನೆಗಳೆಲ್ಲ ಇದೆ, ಎಲ್ಲೆಲ್ಲಿ ಹೋಗ್ತೀವಿ ಏನೇನು ಮಾಡ್ತೀವಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಲೇ ಇರ್ತೀನಿ. ಇನ್ನು ಮಾರನೇ ಬೆಳಗ್ಗೆ ಗಂಗಾ ಬೇಗನೆ ಎದ್ದು, ಅಂದರೆ ಅವ್ರಿಗೆಲ್ಲ ಏಳುವರೆಗೆಲ್ಲ ಆಫೀಸ್ ಇರುತ್ತೆ, ಅದರಿಂದ ಬೇಗನೆ ಎದ್ದು ರೆಡಿಯಾಗಿ ಪೂಜೆ ಮಾಡಿ ಮಾಡ್ತಾಯಿದ್ಲು. ನಾನು ಸ್ವಲ್ಪ ಲೇಟಾಯಿತು, ಬೇರೆ ಕಡೆ ಹೋದಾಗೆಲ್ಲ ಕೆಲಸ ಇರೋದಿಲ್ಲ ಅಂತ ನಾವು ಮಲಗಿಬಿಡ್ತೀವಿ. ಆದರೆ ಪಾಪ ಅವರು ಟೌನ್ಗಳಲ್ಲಿ ಆ ಥರ ಅಲ್ಲ, ಕೆಲಸದ ಟೈಮ್ಗೆ ಅವರು ಆನ್ ಟೈಮ್ ಡ್ಯೂಟಿಗೆ ರೆಡಿಯಾಗಬೇಕು. ಮನು ಕೂಡ ಜಿಮ್ಗೆ ಎಲ್ಲ ಹೋಗಿ ಜಿಮ್ಗೆ ಹೋಗಿ ಬಂದಿದ್ದ. ನಾನು ಎದ್ದು ಗಂಗನ ಪೂಜೆ ಮಾಡ್ತಾಯಿದ್ಲಲ್ಲ, ದೇವ್ರ ಮನೆ ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಇದು ಎಲ್ಲಿಗೆ ಬೇಕಾದರೂ ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಬೋದು, ಆ ಥರ ದೇವ್ರ ಮನೆ. ಗಂಗಾ ಪೂಜೆ ಮಾಡ್ತಾಯಿದ್ಲು. ತಿಂಡಿನ ಗೀತಾ ಉಪ್ಪಿಟ್ಟು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ಲು. ನಾನು ಎದ್ದು ಆಲ್ರೆಡಿ ಎದ್ದೇಳೋದ್ರೊಳಗಡೆ ಒಗ್ಗರಣೆ ಮಾಡ್ತಾಯಿದ್ಲು ತಿಂಡಿ ಉಪ್ಪಿಟ್ಟು ಅಂತ. ಜಿಮ್ಗೆ ಹೋಗೋದ್ರಿಂದ ಅವರು ಜಾಸ್ತಿ ರೈಸ್ ಐಟಮ್ ಎಲ್ಲ ತಿನ್ನೋಂಗಿಲ್ಲ, ಓಟ್ಸ್ ತಿಂತಾರೆ ತಿಂಡಿ. ಗಂಗಾ ಆಫೀಸಲ್ಲೇ ತಿಂತೀನಿ ಅಂತ ಹೇಳ್ತಾಯಿದ್ಲು. ಆದರೂ ಕೂಡ ಸ್ವಲ್ಪ ಉಪ್ಪಿಟ್ಟು ತಿಂದು ಹೋಗಿ ಅಂತ ಗೀತಾ ರೆಡಿ ಮಾಡಿದ್ಲು.
ಜೀವನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟಾಗಿ ಹೋಗ್ತಾರೆ, ಗಂಗಾ ಒಂದು ಅರ್ಧ ಗಂಟೆ ಮುಂಚೆ ಹೋಗ್ತಾಳೆ. ಅದಾದಮೇಲೆ ಮನು ಹೋಗ್ತಾನೆ. ಹೀಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಂಟೂವರೆ ಹೊತ್ತಿಗೆ ಎಲ್ಲರೂ ಕೂಡ ಖಾಲಿ ಆದರೂ ಉಳ್ಕೊಂಡಿದ್ದು ನಾನು, ಗೀತಾ, ನಮ್ಮನೆಯವರು. ನಾವು ಕೂಡ ತಿಂಡಿ ತಿಂದು ಬೇಗ ಬೇಗನೆ ಗಂಗಾ ಹೋಗಬೇಕಾದ್ರೆ ಹೇಳಿದ್ಲು, ಸಂಜೆ ಬೇಗ ಬರ್ತೀನಿ ಆಂಟಿ, ಇವತ್ತೊಂದಿನ ಇಲ್ಲೇ ಇರಿ, ನಾಳೆ ಹೋಗಿವ್ರಂತೆ ಇವತ್ತಿದ್ದು ಅಂತ. ಇಲ್ಲ, ನಮಗೂ ಬೇರೆ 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 ಮನೆಗಳಿದ್ದಾವೆ, ಹೋಗಬೇಕು, ಊರಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ, ಇನ್ನೊಂದು ಸಲ ಬರ್ತೀವಿ ಅಂತ ಗಂಗನಿಗೆ ಹೇಳಿ ಕಳಿಸಿದ್ದು. ಅದಾದಮೇಲೆ ಮನು ಕೂಡ ಹೊರಟ. ಅವನ್ನೂ ಕಳಿಸಿ ನಾವು ತಿಂಡಿ ಮುಗಿಸಿ ಬೇಗ ರೆಡಿಯಾಗೋಣ ಅಂತೇಳಿ ಹೋದ್ವಿ. ನಾವು ಕೂಡ ಹೊರಟ್ವಿ, ಜಾ ಇರಲಿಲ್ಲ. ಹನ್ನೊಂದು ಗಂಟೆಗೆಲ್ಲ ನಾವು ಮನೆ ಬಿಟ್ಟು ನಮ್ಮ ಮನೆಯವರ ಆಂಟಿ ಮತ್ತು ದೊಡ್ಡಮ್ಮನ ಮಗ ಮನೆ ಮನೆಗಳಿಗೆಲ್ಲ ಹೋಗಿದ್ವಿ. ಅದನ್ನು ನಾನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಗಂಗಾರ್ ಮನೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಎಲ್ಲ ವಿಡಿಯೋನೂ ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅಷ್ಟನ್ನು ಮಾತ್ರ ನಿಮ್ಮ ಜೊತೆಲಿ ಶೇರ್ ಮಾಡಿದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಟೇಕ್ ಕೇರ್, ಬಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ.